ಸ್ನೇಹಿತರೆ, ಮೈಸೂರು ಈ ಊರಿನ ಹೆಸರನ್ನ ಕೇಳ್ತಿದ್ದ ಹಾಗೆ ಮೈಸೂರಿನ ಅರಮನೆ, ಮೈಸೂರಿನ ಮಲ್ಲಿಗೆ ಹೂವು, ಮೈಸೂರಿನ ದಸರಾ ಮೆರವಣಿಗೆ, ರೇಷ್ಮೆ ಸೀರೆ, ಹೀಗೆ ಸಾಕಷ್ಟು ವಿಷಯಗಳು ನೆನಪಾಗತ್ತೆ. ಅಲ್ಲದೆ ಸಾಕಷ್ಟು ಜನರಿಗೆ ಮೈಸೂರು ಅಂದ ತಕ್ಷಣ ಮೈಸೂರು ಪಾಕ್ ಎಂಬ ಸಿಹಿ ತಿಂಡಿ ಕೂಡ ನೆನಪಾಗತ್ತೆ. ಹಾಗಾದ್ರೆ ಈ ಮೈಸೂರು ಪಾಕ್ಗೆ ಮೈಸೂರು ಪಾಕ್ ಅಂತ ಹೆಸರಿಟ್ಟೋರು ಯಾರು? ಈ ಸಿಹಿ ತಿಂಡಿ ಹೇಗೆ ಹುಟ್ಟಿಕೊಂತು ಅಂತ ಕೇಳಿದ್ರೆ ಖಂಡಿತ ನಿಮ್ಗೆ ಅಚ್ಚರಿಯಾಗತ್ತೆ. ಹಾಗಾದ್ರೆ ಮೈಸೂರು ಪಾಕ್ನ ಇತಿಹಾಸವನ್ನ ಕೊಂಚ ತಿಳಿದುಕೊಳ್ಳೋಣ ಅಲ್ವಾ ವೀಕ್ಷಕರೇ? ಅದು ನಾಲ್ವಡಿ ಕೃಷ್ಣರಾಜ್ ಒಡೆಯರವರು ಮೈಸೂರು ರಾಜ್ಯವನ್ನ ಆಳ್ತಾ ಇದ್ದಂತಹ ಸಮಯ. ಅವರ ಆಳ್ವಿಕೆ ಸಮಯದಲ್ಲೇ ಮೈಸೂರು ಪಾಕ್ ಅನ್ನುವಂತಹ ಅದ್ಭುತವಾದ ಸಿಹಿ ತಿಂಡಿ ಹುಟ್ಟಿಕೊಂತು. ಈ ತಿಂಡಿ ಹುಟ್ಟಿಕೊಂಡಿದ್ರ ಹಿಂದೆ ಒಂದು ವಿಶೇಷವಾದ ಘಟನೆ ಇದೆ. ಅದೇನಂದ್ರೆ, ನಿತ್ಯ ಕಾಕಾಸುರ ಮಾದಪ್ಪ ಎಂಬ ಅಡುಗೆ ಭಟ್ರು ಮಹಾರಾಜರಿಗೆ ಭೋಜನವನ್ನ ಸಿದ್ಧ ಮಾಡ್ತಾ ಇದ್ರು. ಒಂದು ದಿನ ನಾಲ್ವಡಿ ಕೃಷ್ಣರಾಜ್ ಒಡೆಯರವರು ಈ ದಿನ ಏನಾದ್ರೂ ಹೊಸ ತಿಂಡಿಯನ್ನ ಮಾಡಿ ಅಂತ ಮಾದಪ್ಪನವರಿಗೆ ಆದೇಶ ಮಾಡ್ತಾರೆ. ರಾಜಾಜ್ಞೆಯನ್ನ ಮೀರೋಕ್ಕಾಗತ್ತಾ? ಹೀಗಾಗಿ ಮಾದಪ್ಪನವರು ಯಾವ ಸಿಹಿ ತಿಂಡಿಯನ್ನ ಮಾಡ್ಲಿ ಅಂತ ಯೋಚನೆಯನ್ನ ಮಾಡಿ ಮಾಡಿ ಕೊನೆಗೆ ಕಡಲೆ ಹಿಟ್ಟು, ಸಕ್ಕರೆ ಮತ್ತು ತುಪ್ಪವನ್ನ ಬಳಸಿ ಸಿಹಿಯನ್ನ ತಯಾರಿಸಿದ್ರು. ಅಲ್ಲದೆ ಆ ಸಿಹಿ ತಿಂಡಿಯನ್ನ ಒಡೆಯರವರಿಗೆ ಅಳುಕಿನಿಂದಲೇ ನೀಡಿದ್ರು. ಆ ಸಿಹಿ ತಿಂಡಿಯನ್ನ ತಿಂದು ಖುಷಿಯಾದಂತಹ ಒಡೆಯರವರು, ಇದಂತೂ ಅದ್ಭುತವಾಗಿದೆ, ಈ ಹೊಸ ತಿಂಡಿಯ ಹೆಸರೇನು ಅಂತ ಕೇಳಿದಾಗ ಮಾದಪ್ಪನವರು, ಸ್ವಾಮಿ, ಇದರ ಹೆಸರು ನನಗೂ ತಿಳಿದಿಲ್ಲ, ಹೀಗೆ ಒಂದು ಪ್ರಯೋಗವನ್ನ ಮಾಡಿದೆ ಅಂತ ಹೇಳ್ತಾರೆ. ಆಗ ಒಡೆಯರವರು ಈ ಸಿಹಿ ತಿಂಡಿಯನ್ನ ತಯಾರಿಸೋಕೆ ಏನನ್ನ ಬಳಸಿದ್ರಿ ಅಂತ ಕೇಳಿದಾಗ ಮಾದಪ್ಪನವರು ಪಾಕದಿಂದ ಈ ತಿಂಡಿಯನ್ನ ತಯಾರಿಸಿದೆ ಅಂತ ಹೇಳ್ತಾರೆ. ಆಗ ಒಡೆಯರವರು ಈ ಸಿಹಿ ತಿಂಡಿಗೆ ಮೈಸೂರು ಪಾಕ್ ಅಂತ ಹೆಸರಿಡೋಣ, ಈ ತಿಂಡಿ ತಿಂದವರಿಗೆ ನಮ್ಮ ಮೈಸೂರಿನ ನೆನಪು ಆಗುತ್ತೆ, ಆ ತಿಂಡಿಯ ರುಚಿ ಇನ್ನಷ್ಟು ಜನರಿಗೂ ತಲುಪಿದ ಹಾಗೆಯೂ ಆಗತ್ತೆ ಅಂತ ಅಂದರಂತೆ. ಹೀಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಅವಧಿಯಲ್ಲಿ ಕಾಕಾಸುರ ಮಾದಪ್ಪನವರ ಕೈಯಿಂದ ಸೃಷ್ಟಿಯಾದ ಮೈಸೂರು ಪಾಕ್ ಇಂದು ವಿಶ್ವವಿಖ್ಯಾತವಾಗಿದೆ. ಮೈಸೂರು ಪಾಕಿನಷ್ಟೇ ಅದರ ಹೊಟ್ಟು ಕೂಡ ಎಷ್ಟು ಚಂದ ಇದೆ ಅಲ್ವಾ? ನೀವು ಎಂದಾದ್ರೂ ಮೈಸೂರು ಪಾಕ್ ತಿಂದಿದ್ದೀರಾ? ಆ ಸಿಹಿ ತಿಂಡಿಯ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಅನ್ನೋದನ್ನ ತಪ್ಪದೆ ಕಾಮೆಂಟ್ನಲ್ಲಿ ತಿಳಿಸಿ.